Hi all, welcome to my YouTube channel. ಇವತ್ತು Navaratri Day 1. So ಇಲ್ಲೇ ಬನಶಂಕರಿ ಟೆಂಪಲ್, ಬನಶಂಕರಿಯಲ್ಲಿರೋ ಬನಶಂಕರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡಿ, ಫುಲ್ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿದೆ. ಆ್ಯಕ್ಚುಲಿ ಮಾರ್ನಿಂಗ್ ಬರೋಣ ಅಂದ್ಕೊಂಡೆ, ಬಟ್ ಮೈನ್ ರೀಸನ್ ನಾನು ಇವಾಗ ಬಂದಿದ್ದಂದರೆ ಈ ಲೈಟಿಂಗ್ಸ್ ಎಲ್ಲ ನೋಡೋದಕ್ಕೋಸ್ಕರನೇ ನಾನು ಈವ್ನಿಂಗ್ ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ದೇವಸ್ಥಾನ ಇನ್ನೇನು ರಶ್ ಆಗೋ ಥರ ಇದೆ. ಬೇಗ ಇವಾಗ ಹೋಗ್ಬೇಕು ದರ್ಶನಕ್ಕೆ. ಸೊ ಇವತ್ತು ಡೇ 1 ಅಲ್ವಾ? ಸೊ ಡೇ 1 ಕಲರ್ ಬಂದು ಎಲ್ಲೋ, ಅದಕ್ಕೆ ನಾನು ನನ್ನ ಮಗಳು ಟ್ವಿನ್ನಿಂಗ್ ಮಾಡ್ಕೊಂಡು ಡೇ 1 ಕಲರ್ನ ಹಾಕೊಂಡಿದೀವಿ. ಸೊ ಹೋಗೋಣ ಬನ್ನಿ, ದರ್ಶನ ಮಾಡ್ಕೊಂಡ್ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀವಿ. ಸೊ ಕ್ಯೂ ಎಲ್ಲ ಖಾಲಿ ಖಾಲಿ ಇದೆ, ಇನ್ನೂ ಏನೂ ಜನ ತುಂಬಿಲ್ಲ. ಬೇಗ ಹೋಗಿ ದರ್ಶನ ಮಾಡಿ. ಸೊ ಇವಾಗ ನೋಡಿ, ಇದೆ ಎಂಟ್ರೆನ್ಸ್. ಎಂಟ್ರೆನ್ಸ್ ಅಲ್ಲಿ ಕಾಣಿಸ್ತಿದಾರಲ್ಲ, ಅಷ್ಟೇ ಜನನೇ ಇರೋದು. ಎಲ್ಲ ಕಡೆ ಸ್ವಲ್ಪ ಖಾಲಿ ಖಾಲಿ ಇದೆ. ಸೊ ಒಳಗೆ ಇವಾಗ ಹೋಗ್ತಾ ಇದೀವಿ.
ಸೊ ನೀವು ಇಲ್ಲಿ ನೋಡ್ಬೋದು, ಒಳಗೆ ಎಂಟ್ರಿ ಆಗ್ತಿದ್ದಂಗೆ ಮೇಲ್ಗಡೆ ಫುಲ್ಲು ಪ್ಲಾಸ್ಟಿಕ್ ಹೂವಲ್ಲಿ ಅಲಂಕಾರ ಮಾಡಿರ್ತಾರೆ. ನೋಡಕ್ಕೆ ತುಂಬಾ ಚೆನ್ನಾಗಿದೆ. ಸೊ ಹಾಗೆ ನೀವು ಮುಂದೆ ಬಂದ್ರೆ ಇಲ್ಲಿ ಗಣೇಶಂದು ಫಸ್ಟ್ ಒಂದ್ ಚಿಕ್ಕ ಗುಡಿ ಸಿಗುತ್ತೆ. ಅದಾದ್ಮೇಲೆ ಒಂದ್ ಸ್ವಲ್ಪ ಮುಂದೆ ಬಂದ್ರೆ ನೀವು ನೋಡ್ಬೋದು, ಇಲ್ಲಿ 3 ಕ್ಯೂ ಪಾಸ್ ಆಗುತ್ತೆ. ಈ 3 ಕ್ಯೂ ಅಲ್ಲಿ ಭಕ್ತಾದಿಗಳೆಲ್ಲ ಬಂದು ದೇವ್ರನ್ನ ನೋಡ್ಕೊಂಡು ನಿಂಬೆಹಣ್ಣು ದೀಪ ಹಚ್ಚಿ ಆರತಿನ ಕೂಡ ಮಾಡ್ಬೋದು. ಸೊ ಇಲ್ಲಿನ ವಿಶೇಷತೆನೇ ಅದು. ಮನ್ಸಲ್ಲಿ ಏನಾದ್ರೂ ಅನ್ಕೊಂಡು ಸಂಕಲ್ಪ ಮಾಡ್ಕೊಂಡು ದೇವ್ರಿಗೆ ನೀವು ನಿಂಬೆಹಣ್ಣು ದೀಪ 9, 11, 16 ವಾರ ಎಲ್ಲ ಈ ತರ ಹಚ್ಬಿಟ್ಟು ದೇವ್ರ ಮುಂದೆ ಈ ತರ ನಾವೇ ಆರತಿ ಮಾಡ್ಬೋದು. ಇಲ್ಲಿ ನೋಡಿ, ನಿಮ್ಗೆ ದೇವ್ರು ಕಾಣಿಸ್ತಿದೆ. ಸೊ ಇಲ್ಲಿ ಆಕ್ಚುಲಿ ಅಲೌಡ್ ಇರ್ಲಿಲ್ಲ, ಒಂದ್ ಸಣ್ಣ ತುಣುಕು ನಾವ್ ತಗೊಂಡ್ವಿ.
ದರ್ಶನ ಮುಗಿಸ್ಕೊಂಡ್ ಬಂದ್ವಿ. ತುಂಬಾ ರಶ್ ಇರುತ್ತೆ ಅನ್ಕೊಂಡೆ, ಬಟ್ ಒಂದು 5 ಮಿನಿಟ್ಸ್ ಅಲ್ಲೆಲ್ಲ ದರ್ಶನ ಚೆನ್ನಾಗಾಯ್ತು. ಇವತ್ತು ಆಕ್ಚುಲಿ ಅರ್ಶಿನ ಕುಂಕುಮದ ಅಲಂಕಾರನ ಮಾಡಿದ್ರು. ಸೊ ನಾನು ವಿಡಿಯೋನು ಮಾಡಿದ್ದೀನಿ, ನೀವು ಈಗಾಗ್ಲೇ ನೋಡಿರ್ತೀರಾ ಅನ್ಸುತ್ತೆ. ಸೊ ದರ್ಶನ ತುಂಬಾ ಚೆನ್ನಾಗಾಯ್ತು. ಸೊ ಇನ್ನು ಮುಂದೆ ಆ ಕಡೆ ಇನ್ನೂ ದೇವಸ್ಥಾನ ಎಲ್ಲ ಇದೆ. ಹಾಗೆ ಅಲ್ಲೇನೋ ಯಕ್ಷಗಾನ ಎಲ್ಲ ನಡೀತಿದೆ. ಸೊ ಅಲ್ಲೂ ಹೋಗಿ ನೋಡ್ಕೊಂಡ್ ಬರೋಣ ಬನ್ನಿ.
ಸೊ ನಾನು ಈಗಾಗ್ಲೇ ಹೇಳ್ದಂಗೆ ಇಲ್ಲಿ ನೋಡಿ ಎಷ್ಟು ನಿಂಬೆಹಣ್ಣು ದೀಪಗಳನ್ನ ಹಚ್ಚಿದ್ದಾರೆ ಅಂತ. ಎಷ್ಟು ಜನ, ಎಷ್ಟು ಸಾವಿರಾರು ಭಕ್ತಾದಿಗಳು ಇಲ್ಲಿ ಬಂದು ದೀಪಗಳನ್ನ ಹಚ್ತಾರೆ. ಎಷ್ಟು ನಂಬಿಕೆ ಇರೋ ದೇವಸ್ಥಳ ಅಂದ್ರೆ, ನಾನ್ ಕೂಡ ಹಚ್ಚಿದ್ದೀನಿ. ನಾನು ಮನ್ಸಲ್ಲಿ ಎಷ್ಟೋ ಸಂಕಲ್ಪಗಳನ್ನ ಅನ್ಕೊಂಡು ಅದು ಈಡೇರಿದೆ. ನಾನು 9, 11 ವಾರ ನನ್ನ ಕೈಲಾದಷ್ಟು ವಾರಗಳನ್ನ ನಾನು ತುಂಬಾ ಭಕ್ತಿ ಶ್ರದ್ಧೆಯಿಂದ ಇಲ್ಲಿ ಬಂದು ದೀಪ ಹಚ್ಚಿದ್ದೀನಿ. ಅದು ನೆರವೇರಿದೆ ಕೂಡ. ತುಂಬಾ ಪವರ್ಫುಲ್ ಆದ ಟೆಂಪಲ್ ಇದು. ನಾವೇನ್ ಅನ್ಕೊಂಡ್ರು ಶ್ರದ್ಧೆ ಭಕ್ತಿಯಿಂದ ನಾವ್ ಒಳ್ಳೇದ್ ಏನ್ ಅನ್ಕೊಂಡ್ರುನು ಆ ತಾಯಿ ಖಂಡಿತವಾಗ್ಲೂ ನೆರವೇರ್ಸೇ ನೆರವೇರಿಸ್ತಾಳೆ. ಸೊ ಇಲ್ಲಿ ಆಮೇಲೆ ಇಲ್ಲಿ ನಾವ್ ನೋಡಿದಾಗ ಇಲ್ಲೇನೋ ಸಣ್ಣ ಫಂಕ್ಷನ್ ನಡೀತಾ ಇತ್ತು. ಸೊ ಅದ್ರದ್ದು ಒಂದಷ್ಟು ವಿಡಿಯೋನ ತಗೊಂಡಿದೀವಿ.
ಬನಶಂಕರಮ್ಮನ ದರ್ಶನ ಪಡ್ಕೊಂಡ್ಮೇಲೆ ಎಲ್ಲರೂ ಕಡಾಖಂಡಿತವಾಗ್ಲೂ ಈ ಶಾಕಾಂಬರಿ ತಾಯಿ ದರ್ಶನ ಪಡ್ಕೊಂಡೇ ಪಡ್ಕೋತಾರೆ. ಸೊ ನಾವು ಹಾಗೆ ಶಾಕಾಂಬರಿ ತಾಯಿ ದರ್ಶನ ಪಡ್ಕೊಂಡು ಇಲ್ಲಿ ಯಕ್ಷಗಾನ ನಡೀತಿತ್ತಲ್ಲ, ಅದನ್ನ ಸ್ವಲ್ಪ ಹೊತ್ತು ನೋಡ್ಕೊಂಡು ನಿಂತ್ಕೊಂಡ್ವಿ.
ಅಂತವರನ್ನ ಶಿಕ್ಷಿಸುವುದು ನಮ್ಮದಾದಂಥ ಕಾರ್ಯ. ಸ್ವಾಮಿ, ನೀರಿಗೆ ಕಲ್ಲನ್ನು ಹಾಕಿದ್ರೆ ಎಷ್ಟು ವರ್ಷಗಳಾದ್ರೂ ಕೂಡ ಅದು ಮಣ್ಣಾಗ್ಲಿಕ್ಕುಂಟ? ಅದು ಆಗ್ಲಿಕ್ಕಿಲ್ಲ. ಹಾಗಂತಾದ್ರೆ ಕಲ್ಲಂತಿರುವಂತಹ ಹೃದಯಗಳಿಗೆ ನಾವು ಶಿಕ್ಷೆಯನ್ನು ಕೊಡುವುದರ ಮುಖೇನವಾಗಿ ಧರ್ಮದಾಯದ ಸಾಗಿಸುವಂಥದ್ದು ನಮ್ಮ ಕರ್ತವ್ಯ. ಆ ನಿಟ್ಟಿನಲ್ಲಿ ನಾವು ಮೆರೆಯಬೇಕು. ಯಾರು ಅಧರ್ಮವನ್ನು ತುಳಿತಾರೋ, ಯಾರು ಅಧರ್ಮ ಕಾರ್ಯವನ್ನು ಮಾಡ್ತಾರೋ ಅವರಲ್ಲಿ ಧರ್ಮವನ್ನು ಮೂಡಿಸಬೇಕು. ಆ ರೀತಿಯಾಗಿ ಧರ್ಮದೈವ ಶಿವಶಕ್ತಿ ಪಂಜುರ್ಲಿಯಾಗಿ ನೆಲೆಗಳನ್ನು ಕೊಡುವುದಕ್ಕಾಗಿ ಬಂದವನು ನಾನಿದ್ದೇನೆ. ಬಂದಂತ ಕಾರ್ಯ ಒಳ್ಳೆಯ ರೀತಿಯಲ್ಲಿ ಆಗಬೇಕು, ಧರ್ಮ ಉಳಿಬೇಕು. ಹಾಗಾಗಿ ಧರ್ಮದ ನಿರೀಕ್ಷೆಲೆ ಸಾಕು.
ಸೊ ಈ ಬನಶಂಕರಿ ಟೆಂಪಲ್ ಬಗ್ಗೆ ಆಲ್ಮೋಸ್ಟ್ ಬೆಂಗಳೂರಲ್ಲಿರೋರ್ಗೆಲ್ಲ ಖಂಡಿತ ಗೊತ್ತೇ ಇರುತ್ತೆ. ಸೊ ಗೊತ್ತಿಲ್ಲದೆ ಇರೋರ್ಗೆ ಹೇಳ್ತೀನಿ, ಇದು ಎಲ್ಲಿ ಬರುತ್ತೆ ಅಂದ್ರೆ ಬ್ಯಾಂಗ್ಳೂರ್ ಸೌತ್, ಅಂದ್ರೆ ನಾವು ಕನಕಪುರಕ್ಕೆ ಹೋಗ್ತೀವಿ ನೋಡಿ, ಆ ರೂಟಲ್ಲೇ ನಿಮ್ಗೆ ಈ ಬನಶಂಕರಿ ಟೆಂಪಲ್ ಸಿಗುತ್ತೆ. ಸೊ ಇದ್ರ ಇತಿಹಾಸ ತಿಳ್ಕೊಬೇಕು ಅಂದ್ರೆ, ಇದ್ರ 1915ರಲ್ಲಿ ಸೋಮಣ್ಣ ಶೆಟ್ಟಿ ಅನ್ನೋರು ಬಿಜಾಪುರದ ಜಿಲ್ಲೆಯ ಬಾದಾಮಿಯಿಂದ ಬನಶಂಕರಮ್ಮನ ವಿಗ್ರಹನ ತಂದು ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡಿದ್ರಂತೆ. ಸೊ ಅಷ್ಟೇ ಅಲ್ಲ, ಇಲ್ಲಿ ಇನ್ನೊಂದು ವಿಶೇಷತೆ ಇದೆ. ಏನಂತ ಅಂದ್ರೆ ರಾಹುಕಾಲದಲ್ಲಿ ನಡೆಯೋ ಪೂಜೆ. ಸೊ ಈ ರಾಹುಕಾಲದಲ್ಲಿ ನಡೆಯೋ ಪೂಜೆಗೆ ಅನೇಕ ಭಕ್ತಾದಿಗಳು ಬಂದು ಪಾಲ್ಗೊಳ್ತಾರೆ. ಸೊ ಅವರು ಇಷ್ಟಾರ್ಥಗಳನ್ನೆಲ್ಲ ದೇವಿ ಹತ್ರ ಕೇಳ್ಕೊಂಡು ನಿಂಬೆಹಣ್ಣು ದೀಪ ಹಚ್ಚಿ ಹೋಗೋದ್ರಿಂದ ಅವ್ರಿಗೆ ಇಲ್ಲಿ ಏನ್ ಅನ್ಕೊಂಡ್ರು ನಡೀತೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ನಾನು ಅಷ್ಟೇ ಇವತ್ತು ನವರಾತ್ರಿ ಮೊದಲನೇ ದಿನ ಈ ಬನಶಂಕರಮ್ಮ ದೇವಿ ಟೆಂಪಲ್ಗೆ ಬಂದಿದ್ರಿಂದ ತುಂಬಾ ಖುಷಿ ಆಯ್ತು. ಒಂಥರ ಪಾಸಿಟಿವ್ ವೈಬ್ಸ್ ಇಂದ ಸ್ಟಾರ್ಟ್ ಮಾಡಿದೆ ಈ ನವರಾತ್ರಿಯ ಮೊದಲನೇ ದಿನ ಅಂತ ಒಂದು ಖುಷಿ ನನ್ನ ಮನ್ಸಲ್ಲಿದೆ. ಸೊ ಅಟ್ ಲಾಸ್ಟ್ ನನ್ನ ವ್ಯೂವರ್ಸ್ಗೆ ನಾನು ಒಂದೇ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಒಳ್ಳೆ ಕಂಟೆಂಟ್ಗಳೊಂದಿಗೆ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Thanks for watching.